Hi hello, welcome back to Ashok Agri Studio. So ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಾವು ಮಿಲ್ಕ್ ಅನಲೈಸರನ್ನು ನೋಡ್ತಾ ಹೋಗೋಣ. ಫುಲ್ ಡೀಟೇಲ್ಸ್ ಕೊಡ್ತೀನಿ. ಮಿಲ್ಕ್ ಅನಲೈಸರ್ ಸೆಟಪ್ ಈ ರೀತಿ ಇದೆ. ನಮ್ಮ ಈ ಸೆಟಪ್ಪನ್ನು ನಾವು <clears throat> ಮನೆಯ ಮುಂದೆ ಸೆಟ್ ಮಾಡ್ಕೊಂಡಿದ್ದೀವಿ. ಸೊ ಏನು ಯಾವ ರೀತಿ ಎಲ್ಲೆಲ್ಲಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಹೇಳೋಣ. ಸೊ ಇದು ಅನಲೈಸರ್ ಫಸ್ಟ್ ಒನ್, ಅಂದರೆ ಮಿಲ್ಕನ್ನು ಅನಲೈಸ್ ಮಾಡ್ತಕ್ಕಂಥದ್ದು. ಸೊ ಪವರನ್ನು ಕಂಡಕ್ಟ್ ಮಾಡಿಬಿಟ್ಟು ಸೊ ಇದನ್ನು ನಾನು ಆನ್ ಮಾಡ್ತಾಯಿದ್ದೀನಿ ಅನಲೈಸರನ್ನು. ಸೊ ಫಸ್ಟ್ ನಾವು ಅನಲೈಸರನ್ನು ಕ್ಲೀನ್ ಮಾಡಬೇಕಾಗುತ್ತೆ. ಸೊ ಕ್ಲೀನ್ ವಾಟರು, ಅದಕ್ಕೊಂದು ಸೊಲ್ಯೂಷನ್ ಬರುತ್ತೆ. ಆ ಸೊಲ್ಯೂಷನ್ನ ಹಾಕ್ಬಿಟ್ಟು ನೀರಿಗೆ ಕ್ಲೀನಪ್ ಮಾಡಬೇಕು. ಅದು ಸ್ಟಾರ್ಟಿಂಗು ವಾರ್ಮಪ್ ತೋರಿಸುತ್ತೆ, ಅಂದರೆ ಸ್ಟಾರ್ಟಿಂಗು ಅಷ್ಟು ಬೇಗ ತಗೊಳ್ಳಲ್ಲ. ವಾರ್ಮಪ್ ಆದ ನಂತರ ಇದಾಗುತ್ತೆ. ನೆಕ್ಸ್ಟ್ ಅದು ಯಾವ ಥರ ಅಂತ ತೋರಿಸ್ತೀನಿ. ಇದು ಬಂದುಬಿಟ್ಟು ಸ್ಟೆರರು. ಸೊ ನೀ ಹಾಲನ್ನು ಚೆನ್ನಾಗಿ ನೊರೆ ಬರೆಯದೆ ಕಲಕ್ತಕ್ಕಂಥದ್ದು. ಇದು ಬಂದುಬಿಟ್ಟು ಡಿ ಪಿ ಒ. ಸೊ ನಾವು ಇದರಲ್ಲಿ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲವನ್ನು ಚೆಕ್ ಮಾಡಿ ರೇಟನ್ನು ಸೊ ಓವರಾಲ್ ಇದು ಅನಲೈಸ್ ಮಾಡಿಬಿಟ್ಟು ನಮಗೆ ಬಿಲ್ಲನ್ನು ಕೊಡ್ತಕ್ಕಂಥ D P D P O ಇದು. ಸೊ ಈ ರೀತಿ ಇರುತ್ತೆ ನೋಡಿ, ಅದು ಡಿ ಪಿ ಒ ಆನ್ ಆಗಿದೆ ಈಗ. ಇದರಲ್ಲಿ ನಾವು ಡೇಟನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ ಫಸ್ಟು. ಸೊ ಟುಡೇ ಡೇಟು ಸಿಕ್ಸ್ಟೀನ್ತನ್ನು ಸೆಟ್ ಮಾಡಿ ಎಂಟರ್ ಮಾಡಿಕೊಂಡ್ರೆ ಸೊ ನಮಗೆ ವಿತ್ ಟೈಮು ಯಾವ ಡೇ ಸೊ ಟೋಟಲ್ ತೋರಿಸುತ್ತೆ. ಇದರಲ್ಲಿ welcome ಮಾಡ್ತಾ ಫಸ್ಟ್ ಒನ್ ನೋಡಿ, ಅದರಲ್ಲಿ ನಂಬರ್ಸ್ ವೈಸ್ ಕಲೆಕ್ಷನ್ಸಾ ರಿಪೋರ್ಟಾ ಏನಂತ ನಾವು ಕಲೆಕ್ಷನ್ಸ್ ಕೊಟ್ಟರೆ ಮಾರ್ನಿಂಗ್ ಈವ್ನಿಂಗ ಕೇಳುತ್ತೆ. ನಾವು ಈವ್ನಿಂಗ್ ಆದರೆ ಈವ್ನಿಂಗು, ಮಾರ್ನಿಂಗ್ ಆದರೆ ಮಾರ್ನಿಂಗ್ ಎಂಟರ್ ಕೊಟ್ಟರೆ ಸೊ ಕೋಡ್ ಕೇಳುತ್ತೆ. ಅಂದರೆ ಸದಸ್ಯರ ಒಂದು ಕೋಡು, ಅವ್ರ quantity, fat, S N F ಅದು ಆಟೋಮೆಟಿಕ್ಕಾಗಿ ತಗೊಳುತ್ತೆ. ಇಲ್ಲಿ ಅನಲೈಸರ್ ಇರುತ್ತಲ್ಲ, ಇದರಲ್ಲಿ ಏನು S N F fat analyse ಮಾಡುತ್ತೋ ಅದನ್ನು ಆಟೋಮೆಟಿಕ್ ತಗೊಳುತ್ತೆ. ಇಲ್ಲಿ ಕ್ವಾಂಟಿಟಿ ನಾವು ಎಷ್ಟು ಹಾಲು ಹಾಕಿರ್ತೇವೋ ಸೊ ಅದನ್ನು ಕ್ವಾಂಟಿಟಿನ ಡಿಡಕ್ಟ್ ಮಾಡಿಬಿಟ್ಟು ಪ್ರೈಸನ್ನು ಆ fat S N F base ಮೇಲೆ ಪ್ರೈಸ್ ಕೊಟ್ಟು ಆಟೋಮೆಟಿಕಲಿ ಬಿಲ್.